ಹಾಯ್ ಎಲ್ಲರಿಗೂ ನಮಸ್ಕಾರ. ವೀಣಾಲಕ್ಷಿತ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ದಸರಾ ಹಾಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಇದು ಹಬ್ಬದ ದಿನದ ವ್ಲಾಗ್. ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಸೊ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ಅಂತ ದೇವ್ರ ಪೂಜೆಗೆ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ. ಸೊ ದೇವ್ರ ಸಾಮಾನುಗಳೆಲ್ಲ ತಗೊಂಡು ಎಲ್ಲ ವಾಶ್ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಎಲ್ಲ ತೆಗಿತಾ ಇದ್ದೀನಿ. ಪೂಜೆ ಸಾಮಾನುಗಳೆಲ್ಲ ತೊಳ್ಕೊಂಡು ಎಲ್ಲನೂ ಒರೆಸಿ ದೇವ್ರ ಪೂಜೆಗೆ ಎಲ್ಲ ಸಿದ್ಧ ಮಾಡಿ ದೀಪ ಹಚ್ಚಿ ಅದಾದಮೇಲೆ ನಾನು ರೆಡಿಯಾದೆ. ರೆಡಿಯಾಗಿ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮೊದಲು ನನ್ನ ಮಗ ಆಟ ಆಡ್ತಾ ಇದ್ದ.
ನಿಧಾನ ಕುಡಿ, ಏಕೆ ಆಗಲ್ವಾ?
ಮನೇಲೆಲ್ಲ ನೀಟಾಗಿ ಪೂಜೆ ಮುಗಿದ್ಮೇಲೆ ನಮ್ಮ ಮನೆಯವರು ಪೂಜೆ ಮಾಡಿದ್ರು, ನಾನು ಪೂಜೆ ಮಾಡಿದೆ. ನನ್ನ ಮಗನ ಕೈಲೂ ಎಲ್ಲ ಪೂಜೆ ಮಾಡಿಸಿ ಮನೆಯಲ್ಲೆಲ್ಲ ಪೂರ್ತಿ ಪೂಜೆ ಮುಗಿಸ್ಕೊಂಡ್ವಿ. ಸೊ ಅದಾದಮೇಲೆ ಗಾಡಿಗಳ ಪೂಜೆ ಮಾಡೋಕ್ಕೆ ಅಂತ ಎಲ್ಲ ತಯಾರಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ.
ಅಯ್ಯೋ
ಸೊ ನಮಗೆ ಪೂಜೆ ಮಾಡೋದು ತಡ ಆಗ್ತಿದೆ ಅಂತ ನಮಗಾಗಿದ್ರೆ ನನ್ನ ಮಗನಿಗೆ ಯಾವ ಸ್ವೀಟ್ ತಿನ್ನಲಿ ಅಂತ ಅವನ ಚಿಂತೆ ಆಗಿತ್ತು.
ಅದು
ನೋಡ್ತಾ ಇರ್ಬೋದು, ಅದು ಇದು ಅದು ಇದು ಅಂತ ಎತ್ಕೊಂಡು ತಿಂತಾನೇ ಇದ್ದ. ಸ್ವಲ್ಪ ತಿನ್ನೋದು, ಮತ್ತೆ ಅದನ್ನು ತಂದು ಹಾಗೆ ಇಡೋದು, ಮತ್ತೆ ಬೇರೆದು ಎತ್ಕೊಂಡು ತಿನ್ನೋದು, ಆ ಥರ. ತಡ ಆದರೂ ಪೂಜೆ ಎಲ್ಲ ನೀಟಾಗಾಯಿತು.
ಆಮೇಲೆ ಆಮೇಲೆ ಇರು.
ಹೋಗೋದು ಬರೋದು ಸ್ವೀಟ್ ಎತ್ಕೊಂಡು ತಿನ್ನೋದು, ಅದೇ ಕೆಲಸ ಮಾಡ್ತಿದ್ದ ನನ್ನ ಮಗ. ಸೊ ನಮ್ಮ ಮನೆಯವರೆಲ್ಲ ಪೂಜೆ ಪೂರ್ತಿ ಮಾಡಿದ್ಮೇಲೆ ನಾನೀಗ ಪೂಜೆ ಮಾಡ್ತಾಯಿದ್ದೀನಿ.
ಅಳ್ದಂಗ್ ಮಾಡು.
ಸ್ವೀಟ್ ಎತ್ಕೊಳ್ಳೋದು ಬೇಡ ಅಂದಿದ್ದಕ್ಕೆ ಇಷ್ಟು ರಂಪ ಮಾಡಿ ಅಳ್ತಾ ಇರೋದು.
ಪೂಜೆ ಎಲ್ಲ ಮುಗಿದ ಮೇಲೆ ಇದು ಕೊನೆಯಲ್ಲಿ ಕುಂಬಳಕಾಯಿ ನಿಲ್ಲಿಸ್ತಾ ಇರೋದು.
ಕಲ್ಲಿರೋ ತಗೊಳ್ಳಿರಿ. ಅಲ್ಲಿ ಮಧ್ಯದಲ್ಲಿ ಐತಲ್ಲ, ಇಲ್ಲಿ ಕಲ್ಲು ಮಧ್ಯದಲ್ಲಿ ಇಲ್ಲ ಐತಲ್ಲ ಕಲ್ಲು, ಅವ್ರು ಹೊಡೆದಿರೋದು. ಸೈಡ್ ಬಾ, ಬಟ್ಟೆ ಕಾರುತ್ತೆ. ಏನೋ ಮಾಡ್ತಾರೆ ನೀನು ಓಡ್ಸಿಗ.
ನನ್ನ ಮಗನ ಸೈಕಲ್ ಓಡ್ಸೋಕ್ಕೆ ಅಂತ ಕೂರಿಸ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಸೈಕಲಲ್ಲಿ ಅವರೊಬ್ಬರೇ ಹೋಗಿ ಬಂದರು.
ಹೋಗಿಲ್ಲ.
ಆಮೇಲೆ ಗಾಡಿಯಲ್ಲಿ ಅಪ್ಪ ಮಗ ಇಬ್ಬರು ಹೋಗ್ಬಿಟ್ಟು ಬಂದರು. ಕೊನೆಯಲ್ಲಿ ಕಾರಲ್ಲಿ ಮೂವರು ಒಂದು ರೌಂಡ್ ಹೋಗಿ ಬಂದ್ವಿ. ಸೊ ಇದಿಷ್ಟೇ ವಿಡಿಯೋ. ಸಿಂಪಲಾಗಿ ಬರೀ ಪೂಜೆ ಮಾಡಿರೋದು ಮಾತ್ರ ವಿಡಿಯೋ ಮಾಡಿದ್ದೀನಿ.
ಕಣ್ ಕಾಣುತ್ತಲ್ಲಪ್ಪ.
ಧನ್ಯವಾದ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.
ಒಂಬತ್ತು ತಿನ್ಬೇಕು ನೀನು, ಏನು ಒಂಚೂರು ಇಲ್ವಾ ಹೆಂಗೆ?
ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you.
ಹಾ, ಎಲ್ಲಿ ತಿಂತೀಯಾ?